ಧಾರಾಕಾರ ಮಳೆ ಹಾಗೂ ಜಲಾಶಯದಿಂದ ನೀರು ಹೊರಬಿಟ್ಟ ಕಾರಣಕ್ಕೆ ಕಾರವಾರ ತಾಲೂಕಿನ 25 ಗ್ರಾಮಗಳು ಪ್ರವಾಹದಿಂದ ಬಾಧಿತವಾಗಿದ್ದು, ಈ ಗ್ರಾಮಗಳ 618 ಕುಟುಂಬಗಳ ಒಟ್ಟು 2742 ಸ್ಥಳಾಂತರಗೊಂಡವರಲ್ಲಿ 1487 ಪುರುಷರು ಹಾಗೂ 1255 ಮಹಿಳೆಯರಿದ್ದಾರೆ. ಕಾರವಾರ ತಾಲೂಕಿನ ವೈಲವಾಡ, ಘಾಡಸಾಯಿ, ಘೋಟೆಗಾಳಿ, ಹಣಕೋಣ, ಕಡವಾಡ, ಶಿರವಾಡ, ಕದ್ರಾ, ಕೆರವಡಿ, ಕಿನ್ನರ, ಮಲ್ಲಾಪುರ, ನಂದನಗದ್ದಾದಲ್ಲಿ ಒಟ್ಟು 25 ಕಾಳಜಿ ಕೇಂದ್ರಗಳನ್ನು ಜಿಲ್ಲಾಡಳಿತದಿಂದ ಪ್ರಾರಂಭಿಸಲಾಗಿದೆ. ಉಪವಿಭಾಗಾಧಿಕಾರಿ ವಿದ್ಯಾಶ್ರೀ ಚಂದರಗಿ ದಿನವಿಡೀ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ರಕ್ಷಣೆ ಕಾರ್ಯಾಚರಣೆಯ ಪರಿಶೀಲನೆ ನಡೆಸಿದ್ದು, ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ವಿವಿಧ ಕಾಳಜಿ ಕೇಂದ್ರಗಳಿಗೂ ಭೇಟಿ ನೀಡಿ ಅಲ್ಲಿ ಆಶ್ರಯ ಪಡೆದಿರುವ ಸಾರ್ವಜನಿಕರೊಂದಿಗೆ ಚರ್ಚಿಸಿ ಅವರ ಅಗತ್ಯತೆಗಳನ್ನು ವಿಚಾರಿಸಿ ಸೌಲಭ್ಯ ಕಲ್ಪಿಸುತ್ತಿದ್ದಾರೆ. ಈ ಕುರಿತು Karavali Munjavu Digital ಜೊತೆ ಮಾತನಾಡಿದ ವಿದ್ಯಾಶ್ರೀ ಚಂದರಗಿ, ಪ್ರವಾಹ ಪರಿಸ್ಥಿತಿ ನಿಯಂತ್ರಣಕ್ಕೆ ಬರ್ತಿದೆ, ಅಪಾಯ ಕಡಿಮೆಯಾಗಿದೆ. ಕದ್ರಾದ ಸುತ್ತಮುತ್ತಲ ಪರಿಸ್ಥಿತಿ ಪರಿಶೀಲಿಸಲಾಗಿದೆ. ಸಿದ್ದರ, ಕಿನ್ನರ, ವೈಲವಾಡ ಕಾಳಜಿ ಕೇಂದ್ರಗಳಿಗೆ ಭೇಟಿ ನೀಡಲಾಗಿದೆ. ಚಾಪೆ, ದಿಂಬು, ಸೀರೆ, ಬಟ್ಟೆ, ಸ್ಯಾನಿಟರಿ ಪ್ಯಾಡ್, ನೈಟಿಗಳನ್ನ ಕಾಳಜಿ ಕೇಂದ್ರದಲ್ಲಿರುವವರಿಗೆ ಅಗತ್ಯಕ್ಕೆ ತಕ್ಕಷ್ಟು ಪೂರೈಸುತ್ತಿದ್ದೇವೆ ಎಂದು ತಿಳಿಸಿದ್ದಾರೆ. ಅಣಶಿಘಾಟಿನಲ್ಲಿ ಗುಡ್ಡ ಕುಸಿತ ಮುಂದುವರೆದಿದೆ. ಮಣ್ಣು ತೆರವುಗೊಳಿಸಿದಷ್ಟು ಗುಡ್ಡ ಕುಸಿತ ಆಗ್ತಿದೆ. ಸಂಪೂರ್ಣ ತೆರವಿಗೆ ಸ್ವಲ್ಪ ಸಮಯ ತೆಗೆದುಕೊಳ್ಳಲಿದೆ. ಇವತ್ತು ಸಂಪೂರ್ಣ ತೆರವು ಮಾಡುವ ಯೋಜನೆ ಇದ್ದರೂ ಸಾಧ್ಯವಾಗಿಲ್ಲ. ಭಾನುವಾರದವರೆಗೆ ತೆರವು ಪೂರ್ಣಗೊಳ್ಳುವ ವಿಶ್ವಾಸವಿದೆ. ಅಣಶಿಘಟ್ಟದಲ್ಲಿ ಅಪಾಯಕಾರಿ ಪರಿಸ್ಥಿತಿ ಇರುವ ಕಾರಣಕ್ಕೆ ಈ ಭಾಗದಲ್ಲಿ ಯಾರೂ ಸಂಚರಿಸಬಾರದು. ಕೆಲವರು ಮಾರ್ಗದಲ್ಲಿ ನಡೆದು ಹೋಗ್ತಿದ್ದಾರೆ. ಇದು ಅಪಾಯಕಾರಿಯಾಗಿದೆ. ಈ ರೀತಿ ಯಾರೂ ಮಾಡಬಾರದು ಎಂದು ಅವರು ಎಚ್ಚರಿಕೆ ನೀಡಿದ್ದಾರೆ.